ಕೊಡಗು ವಿವಿಯ ಸಮಾಜ ಕಾರ್ಯ ವಿಭಾಗ ವಿದ್ಯಾರ್ಥಿಗಳು ಹಾಗೂ ಸೋಮವಾರಪೇಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಹಯೋಗದಲ್ಲಿ ಸೋಮವಾರಪೇಟೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾದ ದಂತ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಮುಖ್ಯೋಪಾಧ್ಯಾಯರಾದ ಯಶೋಧ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ದಂತ ವೈದ್ಯಾಧಿಕಾರಿ ಡಾಕ್ಟರ್ ಅಫ್ರಿನ್ ಮೆಲ್ವಿನ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಹಲ್ಲುಗಳ ಶುದ್ಧತೆಯ ಅಗತ್ಯತೆ, ಆಹಾರ ಪದ್ಧತಿಯ ಪರಿಣಾಮಗಳು ಮತ್ತು ಹಲ್ಲು ಸಂರಕ್ಷಣೆಯ ವಿಧಾನಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಶಾಲೆಯ ಹಿರಿಯ ಶಿಕ್ಷಕಿ ರಾಧಾ, ದೈಹಿಕ ಶಿಕ್ಷಕ ನಾಗೇಶ್ ಹಾಗೂ ಇನ್ನಿತರ ಶಿಕ್ಷಕರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ಇರಲ್ಲ ಇಲ್ಲಿ ತನಕ ಮೂವತ್ತೆರಡು ಇರಲ್ಲ ಇಲ್ಲಿ ತನಕ ಅಲ್ಲ. ಎಷ್ಟು ವಯಸ್ಸು ನಿಮ್ಗೆ ಏಳನೇ ಕ್ಲಾಸ್ ಮಕ್ಕಳಿಗೆ? ಹದಿಮೂರು. ಮೂವತ್ತೆರಡು ಇರಲ್ಲ, ಎಷ್ಟಿರುತ್ತೆ ಇಲ್ಲಿ ತನಕ? ಎಷ್ಟಿರುತ್ತೆ ಗೊತ್ತಾ? ಯಾವ ಕ್ಲಾಸಪ್ಪ ನೀನು? ಫೋರ್ತ್ ಸ್ಟ್ಯಾಂಡರ್ಡ್ ಬೇಡ, ಸೆಕೆಂಡ್ ಸ್ಟ್ಯಾಂಡರ್ಡ್. ಹಾಂ, ಇಲ್ಲಿ ತನಕ ಎಷ್ಟಿರುತ್ತೆ ಗೊತ್ತಾ ಹಲ್ಲು? ಸಣ್ಣ ಮಕ್ಕಳಿಗೆ ಇಪ್ಪತ್ತು ಹಲ್ಲಿರುತ್ತೆ. ಎಷ್ಟು ಹಲ್ಲಿರುತ್ತೆ? ಇಪ್ಪತ್ತು. ಮೇಲೆ ಕೆಳಗಡೆ ಎರಡು, ಮೇಲೆ ಹತ್ತು ಕೆಳಗಡೆ ಹತ್ತು, ಎಷ್ಟಾಯ್ತು? ನಿಮ್ಮ ಟೀಚರ್ಸ್ಗಳಿಗೆ ಎಷ್ಟಿರುತ್ತೆ ಗೊತ್ತಾ? ಆ ಎಷ್ಟಿರುತ್ತೆ? Very good, very good, thirty two. ಆಗ ಕೆಳಗೆ ಎಷ್ಟಾಯ್ತು? ಕೆಳಗೆ ಎಷ್ಟಾಯ್ತು ಅಲ್ಲಿ? ಮೂವತ್ತೆರಡು ಅಂದ್ರೆ seven standard. Very good, sixteen. Sixteen ಮೇಲೆ ಸಿಕ್ಸ್ಟೀನ್ ಕೆಳಗಡೆ. ಈ ಹಲ್ಲು ಯಾಕಿರೋದು? ಶೋಗೆನ? ಮತ್ತೆ? ವೆರಿ ಗುಡ್, ತಿನ್ಲಿಕ್ಕೆ. ಆಮೇಲೆ ಅಗ್ಯಕ್ಕೆ ತಿನ್ನಕ್ಕೆ ಸೇಮ್. ಹಾಂ, ಆಮೇಲೆ ನಮ್ಮ ಫೇಸ್ ಉಂಟಲ್ವಾ, ನೋಡ್ಲಿಕ್ಕೆ ಚೆನ್ನಾಗಿರ್ಬೇಕಂದ್ರೆ ಹಲ್ಗಳು ಚೆನ್ನಾಗಿರ್ಬೇಕು. ಹಲ್ಲೆಲ್ಲ ಹುಳ್ಕಾದ್ರೆ ಹೇಗಿರುತ್ತೆ? ಚೆನ್ನಾಗಿರಲ್ಲ. ಹಲ್ಲೆಲ್ಲ ಹುಳ್ಕಾದ್ರೆ ಏನಾಗುತ್ತೆ? ಚೆನ್ನಾಗಿರ. ಓಕೆ, ಅದು ಹೇಳಿ ಆಯ್ತು. ಆಮೇಲೆ ಏನಾಗುತ್ತೆ? ಹಲ್ಲು ಉಳ್ಕೊಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಅಲ್ಲ, ಚಾಕ್ಲೇಟ್ ತಿಂದ್ರೆ ಹಲ್ಲು ಹುಳುಕಾಗುತ್ತೆ. ಚಾಕ್ಲೇಟ್ ತಿಂದ್ರೂ ಆಗಲ್ಲ. ನಾನು ಹೇಳ್ಕೊಡ್ತೀನಿ ಹೇಗೆ ಹಲ್ಲು ಹುಳುಕಾಗುತ್ತೆ. ಹಲ್ಲು ಹುಳುಕು ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಹಲ್ಲು ಆಯ್ತು, ನೀವು ಹಲ್ಲು ನಿಮ್ ಬರ್ಡೇ ಅಲ್ವಾ ಇವತ್ತು? ಚಾಕ್ಲೇಟ್ಸ್ ಕೊಡ್ತೀಯಲ್ಲ ನಿಮ್ಗೆ ಮಧ್ಯಾಹ್ನ? ಹಾಂ, ಕೊಡ್ತೀಯಲ್ಲ? ಆಗ ಎಲ್ಲರಿಗೂ ಹಲ್ಲು ಮಾಡ್ತೀಯಲ್ಲ? ಹಾಂ, ಸರಿ ಕೇಳಿಸ್ಕೊಳ್ಳಿ, this is for teachers also. ಹಲ್ಲು ನೋವು ಬಂದರೆ ಹಲ್ಲು ಉಳುಕಾಗಿದ್ದು ಅಂತ ಅರ್ಥ ಅಲ್ಲ, that's a wrong concept. ಹಲ್ಲು ಉಳ್ಕಾಗಿ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಬೆಳಗ್ಗೆ ಬ್ರಷ್ ಮಾಡುವಾಗ ನೈಂಟಿ ಪರ್ಸೆಂಟ್ ಜನರು ನಿದ್ದೆ ಕಣ್ಣಲ್ಲಿ ಬ್ರಷ್ ಮಾಡ್ತೀವಿ, ಹೌದಾ? ಸುಮ್ಮನೆ ಅಂತ ಮಾಡಿ ಬಂದು ಬಂದ್ಬಿಡ್ತೀವಿ, ಅದು ರಾಂಗ್. ಎರಡು ನಿಮಿಷ ಬ್ರಷ್ ಮಾಡಬೇಕು. ಹೇಗೆ ಬ್ರಷ್ ಮಾಡಬೇಕು ನಾನು ಹೇಳ್ಕೊಡ್ತೀನಿ. ಎರಡು ನಿಮಿಷ ನೀವು ಹಲ್ಲು ಬ್ರಷ್ ಮಾಡಬೇಕು. ಎಷ್ಟು ಸಲ ಬ್ರಷ್ ಮಾಡಬೇಕು? ಮಾಡ್ತೀರಾ two times? No, I say no. ಎಷ್ಟು ಜನ ಮಾಡ್ತೀರಾ? ಇವರೆಲ್ಲ ನಿಜ ಹೇಳ್ತಾರೆ, ಇವ್ರು ಆಕ್ಚುಲಿ ನಿಜ ಹೇಳ್ತಾರೆ. ಎಲ್ಲ ಯಾರು ಕೂಡ ಎರಡು ಹೊತ್ತು ಮಾಡಲ್ಲ.
Hands down, hands down. Hands down. Hands down, children.
ನೀವು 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 ಮಾತಾಡಿದ್ರೆ ನೀವು ನೀವು ಮಾತಾಡಿದ್ರೆ ನಾನು okay okay silent silent only I can ಆಯ್ತಾ?
Raksha Purvi
ನೀವು ಮಾತಾಡಿದ್ರೆ ನಾನು ಮಾತಾಡಲ್ಲ. Okay, silent. So ಎರಡೊತ್ತು ಬ್ರಷ್ ಮಾಡಬೇಕು. ಹಲ್ಲು ಉಳುಕಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಬ್ರಷ್ ಮಾಡುವಾಗ ಕನ್ನಡಿ ನೋಡ್ಕೊಂಡು ಬ್ರಷ್ ಮಾಡಿ, ಸ್ವಲ್ಪ ಮಾತಾಡುವಂಗಿಲ್ಲ. ಓಕೆ
ದೈಹಿಕ.
ಓಕೆ, ಹಲ್ಲು.